ಡಾನ್ಸ್ ಅಂತ ಬಂದರೆ BhagyaShree, ಭರತನಾಟ್ಯ ಅಂದರೆ ಬಂದರೆ BhagyaShree, ಹಾಡೋದು ಅಂದರೆ BhagyaShree.
ಹ್ಮ್. ಹ್ಮ್. ಹ್ಮ್.
ಸೊ ನಾನೇ ಇರ್ತಿದ್ದೆ ಯಾವಾಗಲೂ. ನಾನು ಓದಿರೋದು ವುಮೆನ್ಸ್ ಕಾಲೇಜಲ್ಲಿ.
ಇವೆಲ್ಲ. ಹ್ಮ್.
ನನಗೆ ಕೋಹೆಡ್ ಕಾಲೇಜ್ಗೆ ಹೋಗೋಕೆ ಭಯ, because ಹುಡುಗರು ಇರ್ತಾರೆ.
ಹ್ಮ್.
<laughs> ಹುಡುಗರಿದ್ದರೆ ಏನಾದ್ರು ರ್ಯಾಗಿಂಗ್ ಮಾಡಿದ್ರೆ, ಹೆದರಿಸಿದ್ರೆ, ಇಲ್ಲ ಲವ್ ಮಾಡಿಬಿಟ್ರೆ, ಪ್ರಪೋಸ್ ಮಾಡಿಬಿಟ್ರೆ, ಯಪ್ಪ ಯಾಕೆ ಬೇಕಪ್ಪ, ಬೇಡವೇ ಬೇಡ, ನಮ್ಗೆ ಸಹವಾಸನೇ ಬೇಡ, ವುಮೆನ್ಸ್ ಕಾಲೇಜಲ್ಲಿ ಸೇಫಾಗಿ ಹೋಗಿ ಓದ್ಬಿಟ್ಟು ಮುಗಿಸ್ಬಿಟ್ಟು ಮದುವೆ ಮಾಡ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗಿಬಿಡೋಣ, ಇಷ್ಟೇ ಇದ್ದಿದ್ದು.
<chuckles> ಹ್ಮ್.
ಸೊ ಅಲ್ಲೆಲ್ಲ ಯಾ ಹೌದು, ನಾಟಕ ಮಾಡಬೇಕಾದ್ರೆ ಏನಾದರೂ ಹುಡುಗನ ಪಾತ್ರ ಬಂದರೆ ನಾನು ಮಾಡ್ತಿದ್ದೆ.
ಹ್ಮ್.
ವುಮೆನ್ಸ್ ಕಾಲೇಜಲ್ಲ, ಸೊ ಅದರಲ್ಲಿ ಹುಡುಗನ ಪಾತ್ರ ಬಂದಾಗ ನಾನು ಮಾಡ್ತಿದ್ದೆ.
ಓಕೆ.
ಈಗಲೂ ನೆನಪಿದೆ ಅಂದರೆ ಅದರಲ್ಲಿ ಒಂದು ಗೌಡನ ಪಾತ್ರ ಮಾಡಿದ್ದೆ.
ಹ್ಮ್.
ಲೈಕ್ ಪೇಟ ಎಲ್ಲ ಹಾಕ್ಕೊಂಡು, ಒಂದು ಕೋಲು ಹಿಡ್ಕೊಂಡು, ಶ ಶಲ್ಯ, ಶರ್ಟು, ಮೀಸೆ ಅದೆಲ್ಲ ಹಾಕ್ಕೊಂಡು ಒಂದೇನೋ ಒಂದು ಸ್ಕಿಟ್ ಮಾಡಿದ್ವಿ ನಾವು.
ಹ್ಮ್.
ಊರಿನ ಗೌಡ ಇರ್ತಾನೆ, ಆದರೆ ಅವ್ನು ಯಾವಾಗಲೂ ಊರಲ್ಲಿ ಹಳ್ಳಿನಲ್ಲಿ ಬರೀ ಹುಡುಗಿರ್ನೇ ನೋಡ್ತಿರ್ತಾನೆ. ಆ ಥರದ್ದೇನೋ ಒಂದು ಕಾಮಿಡಿ ಸ್ಕಿಟ್ ಮಾಡಿದ್ವಿ, ಅದು ನೆನಪಿದೆ ನನಗೆ.
ಹ್ಮ್, ಹ್ಮ್.